ಹಳೆ ಪಾತ್ರೆ ಹಳೆ ಕಬ್ಬಣ ಹಳೆ ಪೇಪರ್ ತರ ಹೋಯಿ, ಈ ಪ್ರೀತಿ ಈ ಪ್ರೇಮ ಬಲು ಬೇಜಾರ್ ಕಣ ಹೋಯಿ. ಚಂದಿರನ ತೂಕಕ್ಕೆ ಇಡು, ಸಂಜಯನು ಸೇಲಿಗೆ ಬಿಡು, ಭೂಮಿನ ಬಾಡಿಗೆ ಕೊಡು ಸಾಕು. ಲೋಕವ ಮುಟ್ಟೆ ಕಟ್ಟು, ಮಾರಲೆ ಸೈಕಲ್ ಹತ್ತು, ಯಾತಕೆ ದೂಸರಾ ಮಾತು, ಎಲ್ಲ ಟೈಮ್ ವೇಸ್ಟ್. ಲೋಕವ ಮುಟ್ಟೆ ಕಟ್ಟು, ಮಾರಲೆ ಸೈಕಲ್ ಹತ್ತು, ಯಾತಕೆ ದೂಸರಾ ಮಾತು, ಎಲ್ಲ ಟೈಮ್ ವೇಸ್ಟ್.
ನಮಸ್ಕಾರ ವೀಕ್ಷಕರೇ, ಹೊಸ ಬ್ಯಾರಿಕೇಡ್ ಸೇಲ್ ಮಾಡಿದ್ರು ಹಳೆ ಪಾತ್ರೆ ಹಳೆ ಕಬ್ಬಣದಂಗೆ. ಏನದು ಕತೆ ರಕ್ಷಿತ್ ಸರ್, ಏನ್ ನಡೀತಾ ಇದೆ ಇಲ್ಲಿ, ಏನಂತೀರಾ? ಇದು ಗರುಡ ಟಿವಿಯ ವಿಶೇಷ ವರದಿ ಅಂತ ಹೇಳ್ಬೋದು. ವೀಕ್ಷಕರೇ, ದೇವನೂರು ಈ ಬ್ಯಾರಿಕೇಡ್ ಗರುಡ ಚೌಕಿದಾರ ಅಂತ ಹೇಳಿ ಒಂದು ಎಪಿಸೋಡ್ ಹಾಕಿತ್ತು. ಇದರ ನಂತರ ನಿಮಗೆ ಒಂದು ಅದು ಪೂರ ಸಂಪೂರ್ಣ ಎಪಿಸೋಡ್ ಏನಂತ ತೋರಿಸ್ತೇನೆ. ಇಲ್ಲಿ ಒಂದು ಬೇಸರದ ಸಂಗತಿ ಇದೆ. ನಿನ್ನೆ ಒಂದು 60-70 ಲಕ್ಷದ್ದು ಆ ಟೆಂಡರ್ ಕರೆದು ಬ್ಯಾರಿಕೇಡ್ ಅನ್ನ ತರಿಸಿದ್ರಿ. ಈ ಮುಂಚೆ ನೀವು ಮೂಡಾದಲ್ಲಿ ಬೇಗ RTIನಲ್ಲಿ ಹಾಕಿ ಸಿಗೋದಿಲ್ಲ, ಯಾಕಂದ್ರೆ ಅಲ್ಲಿ ಏನೋ ಒಂದು ಗದ್ದಲ ಇರ್ತದೆ. ಲಾವಣ್ಯ ಅನ್ನೋರ್ಗೆ RTI ಅವ್ರಿಗೆ ಒಂದು 4-5 ತಿಂಗಳ ಕೆಳಗೆ RTIಯನ್ನ ಅರ್ಜಿಯನ್ನ ಕಳಿಸಿದ್ವಿ. ಅದಕ್ಕೆ ಉತ್ತರ ಇಲ್ಲ ಈ ಬ್ಯಾರಿಕೇಡ್ಗೆ ಸಂಬಂಧಪಟ್ಟಿದ್ದು. ಯಾಕಂದ್ರೆ 60-70 ಲಕ್ಷ ರೂಪಾಯಿದು ಬಿಲ್ ತಂದು ಈ ದೇವನೂರು ಈ ಎರಡನೇ ಹಂತದಲ್ಲಿ ಅವರು ಆ ದೇವನೂರು ಕೆರೆ ಬಳಿ ಆ ಬ್ಯಾರಿಕೇಡ್ ಅನ್ನ ಹಾಕಿದ್ರು. ಯಾಕಂದ್ರೆ ಅಲ್ಲಿ ಬಫರ್ ಝೋನ್ ಅಂತ ಇರ್ತದೆ. ಕೆಲವೊಂದು ಅಲ್ಲಿ ಪ್ಯಾಲೇಸ್ಗಳು ಇನ್ನೊಂದು ಎಲ್ಲ ಶುರುವಾಗಿದ್ವು. ಅಲ್ಲಿ ತಮಗೆ ತಿಳಿದಂಗೆ ವಿತೌಟ್ ಮೂಡಾ ಪರ್ಮಿಷನ್ ಆ ಬ್ಯಾರಿಕೇಡ್ಗಳನ್ನ ಬೇರೆ ಕಡೆ ಕದಲಿಸ್ಬಿಟ್ಟಿದ್ರು. ಗರುಡ ಯಾರ್ದೋ ದುಡ್ಡು ಮೂಡ ಜಾತ್ರೆ ಅಂತ ಹೇಳಿ ಎಪಿಸೋಡ್ ಹಾಕಿದ್ಮೇಲೆ ಎಚ್ಚೆತ್ಕೊಂಡ್ರು. ಆಗ ರಘುನಂದನ್ ಅವರು ಕಮಿಷನರ್ ಇದ್ರು. ಈಗ ರಕ್ಷಿತ್ ಅವರು ಬಂದಿದ್ದಾರೆ. ರಘುನಂದನ್ ಅವರು ಆ ಬ್ಯಾರಿಕೇಡ್ಗಳನ್ನ ತರಿಸಿದ್ರು, ರಕ್ಷಿತ್ ಅವರು ಅದನ್ನ ಮಾರಿದ್ರು. ಅಂದ್ರೆ ಇಲ್ಲಿ ಹೇಳ್ತಾರಲ್ಲ, ಕೋಳಿ ಕಾಳು ಈ ಕಡೆ ತಿಂದು ಮೊಟ್ಟೆ ಇನ್ನೊಂದ್ ಕಡೆ ಇಟ್ಟಂಗೆ ಆಯ್ತು ಏನು ಅಂತ. ಯಾಕಂದ್ರೆ ಇಲ್ಲಿ ಕಾರ್ಪೊರೇಷನ್ಗೆ ಅದನ್ನೆಲ್ಲ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಈ ಹಣನ ನೀವೇನಾದ್ರೂ ಕಾರ್ಪೊರೇಷನ್ಗೆ ಕೊಡ್ತೀರಾ?
ನಾವು ಶೇಖ್ ತನ್ವೀರ್ ಆಸಿಫ್ ಅವ್ರನ್ನ ಕೇಳ್ತೇವೆ, ಆ ಬ್ಯಾರಿಕೇಡ್ಗಳನ್ನ ನಿಮಗೆ ಆ ಜಾಗೆಯನ್ನ ಹ್ಯಾಂಡ್ ಓವರ್ ಮಾಡಿದಾರಂತೆ. ನಿಮ್ಗೆ ಲಾಸ್ಟ್ ಟೈಮ್ ಕೂಡ ನಾವು ಫೋನ್ನಲ್ಲಿ ಕೇಳಿದ್ವಿ. ಹಾಗೆ ಇಲ್ಲಿ ರೆವಿನ್ಯೂ DC ಅವರು ಕೇಳ್ತೇನೆ, ಇದೊಂದಿಷ್ಟು ರೆವೆನ್ಯೂ ಬಂದ್ರು ಬರ್ಬೋದು. ಆ ಬ್ಯಾರಿಕೇಡ್ಗಳನ್ನ Scrap ಲೆಕ್ಕದಲ್ಲಿ ಸೇಲ್ ಮಾಡಿದ್ದಾರೆ, ನಿಮಗೆ ಹ್ಯಾಂಡ್ ಓವರ್ ಮಾಡಿರೋದ್ರಿಂದ ನಿಮ್ಮ ಶೇರ್ ಆದ್ರೂ ತಗೊಂಡ್ಬಿಡಿ, ಯಾಕಂದ್ರೆ ನಿಮ್ಮದು ಅದು ಇವಾಗ. ನಂತರ ಗರುಡ ಈಗ ಸರ್ವೆ ನಂಬರ್ 50/6, 50/8, 50/9 ಹೀಗೆ ಒಂದು ನೋಟಿಸ್ ಅನ್ನ 7/4/2025ಕ್ಕೆ ಕೊಡ್ತಾರೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು. ಅಂದ್ರೆ ಪರ್ವೀಸ್ ಅನ್ನೋರಿಗೆ ಕೊಡ್ತಾರೆ, ಸೈಯದ್ ಅನ್ನೋರಿಗೆ ಕೊಡ್ತಾರೆ. ಪರ್ವೀಸ್ ಅನ್ನೋರು 50/8, 50/9 ಅಂತ ಹೇಳಿ ಅವ್ರ ಸರ್ವೆ ನಂಬರ್ ಮೆನ್ಷನ್ ಮಾಡಿದ್ದಾರೆ, ಸ್ಕ್ರೀನ್ ಅಲ್ಲಿ ಕಾಣುತ್ತೆ ನಿಮಗೆ. ಇದು ಗರುಡ ಫಲಶ್ರುತಿ ಅಂತಾನೆ ಹೇಳ್ಬೋದು. ಸೈಯದ್ ಅಲಿ ಅನ್ನೋರಿಗೆ ಅದು 50/13 ಅವ್ರ ಸೈಟ್ ನಂಬರು, ಸರ್ವೆ ನಂಬರ್ದು. ಅಲ್ಲಿ ಆಸಿಫ್ ಅಹ್ಮದ್ ಅಂತ ಹೇಳಿ 50/6. ಅಲ್ಲಿ ನಿಮಗೆ ಲಾಸ್ಟ್ ಟೈಮ್ ಕೂಡ ಹೇಳಿದ್ವಿ, ಒಂದು ಹೆಚ್ಚು ಕಮ್ಮಿ 25 ಸ್ಕ್ವೇರ್ ಫೀಟ್ 10,000 ಸ್ಕ್ವೇರ್ ಫೀಟ್ ಆಗಿತ್ತು. ಅದೇ ಇವರು ಕೊಟ್ಟಿರೋದು ಅವರ ಅಸಿಸ್ಟೆಂಟಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಅವರು ಗೋಡೆಗೆ ಹಚ್ಕೊಂಡ್ರು, ಗಾಳಿಗೆ ಹೋಯ್ತು. ಈಗ ಬ್ಯಾರಿಕೇಡ್ ಕೂಡ Scrap ಲೆಕ್ಕದಲ್ಲೇ ನಿನ್ನೆ ಹೋಯ್ತು. ಸಮಜಾಯಿಷಿ ನೀಡಂತೆ 7/4/2025ಕ್ಕೆ ಕೊಡ್ತಾರೆ. ಅವರು ಸಮಜಾಯಿಷಿ ನೀಡಲಿಲ್ಲ, ಯಾಕಂದ್ರೆ ಅದೊಂದು ರಿಪಬ್ಲಿಕ್ ಅಂತ ಹೇಳ್ತಾರೆ. ಅಲ್ಲಿ ಯಾರನ್ನ ಕೇಳಂಗಿಲ್ಲ, ಹೇಳಂಗಿಲ್ಲ ಅನ್ನೋ ಲೆಕ್ಕದಲ್ಲಿ. ಪಾಪ ನೋಟಿಸ್ ಕೊಟ್ಟಿದ್ದೇ ಹೆಚ್ಚು ಅನ್ನೋ ಅರ್ಥದಲ್ಲಿ. ಇಲ್ಲಿ ಬೇಕಿದ್ರೆ ಈ ಮೂಡ ಕಾರ್ನರ್ ಸೈಟ್ ಬಗ್ಗೆ ಕೆಲವೊಂದು ಉಲ್ಲೇಖಗಳನ್ನ ರೈಟಿಂಗ್ ನಲ್ಲಿ ಮಾಡ್ತಾರೆ. ಇಲ್ಲಿ TPM ಅಲ್ಲಿ ಹೇಳಿದ್ರೆ ಕಾರ್ನರ್ ಸೈಟು ನೋಡ್ಬೇಕಾದಾಗ್ಲಿಕ್ಕಿಲ್ಲ. MLAಗಳು, MPಗಳು ಏನಾದ್ರೂ ಮಾಡಿದ್ರೆ ಕಾರ್ನರ್ ಸೈಟು, ಅಮಲ್ಗಮೇಷನ್, ಬೈಫರ್ಕೇಶನ್ ಎಲ್ಲ ಆಗ್ತವೆ. ಇದು ಕೂಡ ಗರುಡ ನೆಕ್ಸ್ಟ್ ಎಪಿಸೋಡ್ನಲ್ಲಿ ತಗೊಂಡು ಬರ್ತೇವೆ. ಇಲ್ಲಿ ತಿಳಿದಂಗೆ ಮಾಡೋದಾದ್ರೆ ನೋಟಿಸ್ ಹಚ್ಚಿದ್ದು ಯಾಕೆ ತಗೊಂಡು, ಹಾಗೆ 60-70 ಲಕ್ಷದ್ದು ಈ ರೀತಿ ಸ್ಕ್ರಾಪಿಗೆ ಸೇಲ್ ಆಗುತ್ತೆ ಅಂತಂದ್ರೆ ಇದು ದುರಂತ. ಯಾಕೆ ಮೂಡಾದಲ್ಲಿ ಹಿಂಗಾಗ್ತಾ ಇದೆ? ಈಗ MDA ಅಂತ ಹೇಳ್ಬೇಕು, ಯಾಕಂದ್ರೆ MDA ಆದ್ಮೇಲೆ ಕೂಡ ಆ ಮೂಡಾದ ರೀತಿಯಲ್ಲಿ ಕಾರ್ಯಗಳು ಶುರುವಾಗಿದ್ದಾವೆ ಅಂತಂದ್ರೆ ಮತ್ತೆ ಅದನ್ನ ಮೂಡಾನೆ ಅಂತ ಕರೆಯೋದು ಬೆಟ್ರು ಅಂತ. ಯಾಕಂದ್ರೆ ಎಲ್ಲರೂ ಮೂಢರಾಗ್ಬಿಟ್ಟಿದ್ದಾರೆ. ಈಗ ವಿಶೇಷವಾಗಿ ಇದನ್ನ ರಕ್ಷಿತ್ ಅವರೇ, ಈ ಎಪಿಸೋಡನ್ನ ನಾನು ಲೋಕಾಯುಕ್ತರಿಗೆ, ಇಲ್ಲಿ ಲೋಕಾಯುಕ್ತರಿಗೆ ಅರ್ಪಿಸೋದ ಕಾರಣ ಏನು ಅಂದ್ರೆ, ನೀವು ಈ ಎಪಿಸೋಡನ್ನ ನೋಡಿ, ದಾಖಲೆಗಳನ್ನ ನೋಡಿ, ಜೊತೆಗೆ ಅಷ್ಟೊಂದು ಟೆಂಡರ್ ಹಾಕಿ ಕರೆದು ನೀವು ಬ್ಯಾರಿಕೇಡ್ಗಳನ್ನ ಹಾಕಿದ್ಯಾಕೆ ಸ್ಕ್ರಾಪ್ನಲ್ಲಿ ಮಾರಾಕ ಅಂತ ಕೇಳ್ತಾ, ಈಗ ಹಳೆ ಎಪಿಸೋಡ್ ಏನಿತ್ತು, ಯಾರ್ದು ದುಡ್ಡು ಮೂಡ ಜಾತ್ರೆ, ಜೊತೆಗೆ ಗರುಡ ವರದಿ ಮಾಡಿದ್ಮೇಲೆ ಏನೇನಾಯ್ತು, ಒಂದು ಎಫರ್ಟ್ ಇದೆ ಗರುಡದ್ದು. ಇಲ್ಲಿ ಇದಾದ್ಮೇಲೆ ನಮಗೆ ಒಂದೇ ಒಂದು ಬೇಸರ ಅಂದ್ರೆ, ಈ ಸ್ಕ್ರಾಪ್ನಲ್ಲಿ ನೀವು ಸೇಲ್ ಮಾಡಿದ್ರಂದ್ರೆ ಅವ್ರಿಗೆ ಏನ್ ದಂಡ ಹಾಕಿದ್ರಿ ನೀವು, ಅದು ಎಲ್ಲ ನಿಮ್ಮ ಎಫರ್ಟ್ಗಳು ದಂಡ ಆಗಿದಾವೆ ಅಂತ ಹೇಳಿ ಮುಡಾದವ್ರಿಗೆ ಹೇಳ್ತಾನೆ. ಇನ್ನಾದ್ರೂ ಎಚ್ಚೆತ್ಕೊಂಡು ಮುಂದಿನ ಕಾರ್ಯಾಚರಣೆಯನ್ನ ನೀವು ಮಾಡಬೇಕು ಅಂತ ರಕ್ಷಿತ್ ಅವ್ರಿಗೆ ಹೇಳ್ತಾ ಇದ್ದೀನಿ. ಈ ಎಪಿಸೋಡ್ ಅನ್ನ ವಿಶೇಷವಾಗಿ ರಕ್ಷಿತ್ ಅವ್ರಿಗೆ ಹಾಗೆ ಲೋಕಾಯುಕ್ತರಿಗೆ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಜಯತೆ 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 ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ. ಜಯತೆ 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 ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಜಯತೆ ಜಯತೆ ಜಯತೆ. ಬೇವು ಬಿತ್ತಿ ಮಾವು ಬೆಳೆವ ತವಕ ಬೇಡ ಮಾನವ, ಬೇವು ಬಿತ್ತಿ ಮಾವು ಬೆಳೆವ ತವಕ ಬೇಡ ಮಾನವ, ಬೆಳೆಸಿ ನೋವ ಅಳಿಸಿ ನಲಿವಾಗಬೇಡ ದಾನವ, ಕೆಡುಕ ಬಯಸೆ ಕೆಡುವೆ ಖಚಿತ, ಕೆಡುಕ ಬಯಸೆ ಕೆಡುವೆ ಖಚಿತ, ಪಡೆವೆ ನೋವು ಖಂಡಿತ, ಸತ್ಯವಾದ ಘನತೆ ಸೋಲೆ ಕಾಣದಂತೆ. ಜಯತೆ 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 ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಜಯತೆ ಜಯತೆ ಜಯತೆ.
ನಮಸ್ಕಾರ ವೀಕ್ಷಕರೇ, ಇದೊಂದು ಗರುಡ ಫಲಶ್ರುತಿ ವರದಿ. ದೇವನೂರು ಕೆರೆ ಬ್ಯಾರಿಕೇಡ್ಗೆ ಗರುಡ ಟಿವಿ ಚೌಕಿದಾರ ಎನ್ನುವ ಇದೊಂದು ವಿಶೇಷ ವರದಿ. ವೀಕ್ಷಕರೇ, ಗರುಡ ಟಿವಿ ಅಂದ್ರೆ ನಾವು ದೊಡ್ಡ ಚಾನಲ್ ಅಥವಾ ಭಯಂಕರವಾದ TRP ಅನ್ನಲ್ಲ, ಇದೊಂದು ನಂಬಿಕೆ ಅಂತ ಹೇಳ್ತಾರೆ. ಯಾಕಂದ್ರೆ we are no compromise people. ನಮಗೆ TRP ಬೇಕಾಗಿಲ್ಲ, MRP ಬೇಕಾಗಿಲ್ಲ, ನಾವು ಆಸ್ it is ಖುಷಿಯಾಗಿರ್ತೀವಿ. ಯಾಕಂದ್ರೆ ಸತ್ಯಮೇವ ಜಯತೆ ಅಂತ ಹೇಳಿ ನಾವು ಕೇವಲ ಸುದ್ದಿ ಮಾಡೋದಿಲ್ಲ ಅಂತ ಹೇಳಿ ಎಲ್ಲರಿಗೂ ಗೊತ್ತಿದೆ. ನೀವು ಯಾವುದೇ ನಮ್ಮ ವಿಡಿಯೋ ನೋಡಿ ಫಲಶ್ರುತಿ ವರದಿ ಇದ್ದೇ ಇರ್ತದೆ. ಯಾಕಂದ್ರೆ ನಾವು ಸುದ್ದಿ ಹಾಕೋ ಜೊತೆಗೆ ಫಾಲೋ ಅಪ್ ಮಾಡ್ತೇವೆ. ಕೆಲವೊಬ್ಬರಿಗೆ ಅದು ಒಂದು ರೀತಿಯಿಂದ ತಲೆನೋವು ಅನಿಸ್ಬೋದು. ಯಾಕಂದ್ರೆ ಒಂದು ತಾರ್ಕಿಕ ಅಂತ್ಯ ಇಲ್ಲದ ಪಯಣ ಯಾಕೆ ಅಂತ ನಾನು ಎಲ್ಲೇ ಒಂದ್ ಕಡೆ ಗುರಿ ಮುಟ್ಟಬೇಕು ಅಂದ್ರೆ, ನಾವು ಸ್ಟಾರ್ಟಿಂಗ್ ಪಾಜ ಕಟ್ಟಿ ಮುಟ್ಟಬೇಕು ಅಂದ್ರೆ ಸ್ಟಾರ್ಟಿಂಗ್ ನಡೆಯುವಾಗ ಒಂದು ಗುರಿ ಇಟ್ಕೊಂಡು ಹೋಗ್ತೀವಿ. ಈ ಸುದ್ದಿಗೆ ಇದು ಎಂಡ್ ಕೊಡಬೇಕು, ಇಲ್ಲಾಂದ್ರೆ ಇಲ್ಲ. ಕ್ಲೈಮ್ಯಾಕ್ಸ್ ಇಲ್ಲಾರ್ದೆ ಯಾವ ಪಿಕ್ಚರ್ ಇದಾಗ್ತದೆ, ಟು ಬಿ ಕಂಟಿನ್ಯೂಡ್ ಅನ್ನಂಗೆ ಆಗ್ತದೆ. ಹಿಂಗಾಗಿ ನಾವು ಇಲ್ಲಿ ಸರ್ವೆ ನಂಬರ್ 50 ಇಲ್ಲಿ ದೇವನೂರು ಕೆರೆದಿದ್ದು, ದೇವನೂರು ಸೆಕೆಂಡ್ ಸ್ಟೇಜ್ಗೆ 50/6, ಹಾಗೆ 50/8, 50/9. ಇಲ್ಲಿ ಈ ಬ್ಯಾರಿಕೇಡ್ ಬಗ್ಗೆ ನಾವು ಕೆಲವೊಂದು ಎಪಿಸೋಡ್ಗಳನ್ನು ಹಾಕಿದ್ವಿ. ಅಂದ್ರೆ ಯಾರ್ದೋ ದುಡ್ಡು ಇಲ್ಲಿ ಮೂಡ ಜಾತ್ರೆ ಅಂತೇಳಿ ಸುಮಾರು ಲಕ್ಷಗಟ್ಟಲೆ ಇಲ್ಲಿ ಟೆಂಡರ್ ಕರೆದು ಅಲ್ಲಿ ಬ್ಯಾರಿಕೇಡ್ ಹಾಕಿದ್ವು. ಇವಾಗ ಆ ಹಳೆ ಎಪಿಸೋಡಿನ ಒಂದು ಝಲಕನ್ನ ನಿಮಗೆ ತೋರಿಸ್ತೀವಿ. ಯಾಕಂದ್ರೆ ಎರಡು ಭಾಗಗಳಲ್ಲಿ ಹಾಕಿದ್ವಿ, ಎರಡು ಭಾಗವನ್ನ ನೋಡಿಕೊಂಡು ಬನ್ನಿ ಸಿಗೋಣ. ಈ ನೋಟವನ್ನ ಕೊಂಚ ನೋಡಿ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಆಪದ ಮುಕ್ಕುಲವಾಡ ನಾಥರಕ್ಷಕ ಗೋವಿಂದ ಗೋವಿಂದ.
ನಮಸ್ಕಾರ ವೀಕ್ಷಕರೇ. ಲಕ್ಷ ಲಕ್ಷ ರೂಪಾಯಿಯ ಬ್ಯಾರಿಕೇಡ್ ಗಾಯಬ್, ಮೂಡ ಮೌನ, ಕಾರ್ಪೊರೇಷನ್ ಉದಾಸೀನ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಮೂಡಾದ ಮೌನ, ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡಿದರಂತೆ, ಅವರ ಉದಾಸೀನ ಕೆಲವೊಬ್ರು ಬೆಳಿಲಿಕ್ಕೆ ಕಾರಣವಾಯಿತು. ಆ ಬೆಳಿಲಿಕ್ಕೆ ನೀರು ಹಾಕಿದವರೇ ಇವರು ಅಂತಾನೆ ಹೇಳ್ಬೋದು. ವೀಕ್ಷಕರ, ಸರ್ಕಾರದ ಮೇಲೆ ಹಕ್ಕು ಯಾರ್ದು ಜಾಸ್ತಿ ಇರ್ತದೆ? ನಿಮಗೆ ಒಂದು ಪ್ರಶ್ನೆ ಅಂತ ತಿಳ್ಕೊಳ್ಳಿದ್ದು, ಇದು ಒಂಥರ ಯೋಚನೆ ಮಾಡ್ಲಿಕ್ಕೆ ಅಂತ ಹೇಳಿ ನಾವು ನಿಮಗೆ ಹೇಳ್ತಿರೋದು ಒಂದು ಸಬ್ಜೆಕ್ಟ್. ಸರ್ಕಾರದ ಮೇಲೆ ಜಾಸ್ತಿ ಹಕ್ಕು ಇರೋದು ಯಾರಿಗೆ? ಉತ್ತರ ನೀವೇ ಹೇಳ್ತೀರಿ, ನಾಗರಿಕರದು ಅಂದು. ಅಂದ್ರೆ ನಾವು ಸಿಟಿಸನ್ ಅವ್ರದ್ದು ಜಾಸ್ತಿ ಇರ್ತದೆ. ನೋಡಿದ್ರಲ್ಲ, ಎಲ್ಲ ಆಯ್ತು, ಎಲ್ಲ ಮಾಯ ಆಯ್ತು, ಗೋವಿಂದ ಆಯ್ತು. ಇಲ್ಲಿ 7/4/2024ಕ್ಕೆ ಮೊದಲನೇ ವರದಿಯನ್ನ ಮಾಡಿದಾಗ ಒಂದು ಫಲಶ್ರುತಿ, ಒಂದು ನೋಟಿಸನ್ನ ಮೂಡಾದವರು ಕೊಟ್ಟರು. ಇಲ್ಲಿ ಬ್ಯಾರಿಕೇಡ್ಗಳನ್ನ ಯಾರು ಕೇಳಿ ನೀವು ತೆಗೆದ್ರಿ, ನಮ್ಮ ಪ್ರಾಪರ್ಟಿ ಹೆಂಗೆ ಮುಟ್ಟಿದ್ರಿ, ಏನು ಅನ್ನೋ ರೀತಿನಲ್ಲಿ ಮೂರು ಮಂದಿಗೆ ಒಂದು ನೋಟಿಸನ್ನ ಕೊಟ್ಟರು. ಪರ್ವೇಜ್ ಅಂತೇಳಿ, ಸ್ವಲ್ಪ ಹೆಸರು ಗೊಂದಲ ಇತ್ತು, ಯಾಕಂದ್ರೆ 50/9 ಅದರ ಇವರು ಮನೆಯ ಯಾರೋ ಒಬ್ಬರು ರಿಲೇಷನ್ ಅಂತ ಹೇಳ್ತಾರೆ, ಅವ್ರಿಗೆ ಕೊಟ್ಟಿದ್ದಾರೆ. ಇರ್ಲಿ, ಏನೋ ಒಂದು ಕೊಟ್ಟಿದ್ದಾರೆ, ಗೋಡೆಗೆ ಹಂಚಿದ್ದಾರೆ. ಸೈಯದ್ ಇಲಿಯಾಸ್ ಅಂತ ಹೇಳಿ ಆಸಿಫ್ ಅಹಮದ್ ಅವ್ರಿಗೆ ಈ ನೋಟಿಸನ್ನ ಕೊಟ್ಟ ಮೇಲೆ ನಂತರ ಅಲ್ಲಿಂದ ಪೂರ್ಣ ಆಯ್ತಾ, ಅದು ಹೆಂಗೆ ನೋಟಿಸ್ ಕೊಟ್ಬಿಟ್ರೆ ಆಯ್ತಾ ಅಂತ ಹೇಳಿ ಮತ್ತೊಂದು ಎಪಿಸೋಡ್ ಮಾಡಿದ್ವಿ. ನೀವು ನೋಡಿದ್ರಲ್ಲ ಈಗ ಎರಡನೇ ಎಪಿಸೋಡ್. ಕಡೆಗೆ ನಿನ್ನೆ ಫಲಶ್ರುತಿ ಅಂತ ಹೇಳ್ಬೋದು. ಅಲ್ಲಿ ಮೂಡಾದ ಶ್ರೀನಿವಾಸ್ ಅವರು ಬಹಳ ಅದ್ಭುತವಾಗಿ ಕೆಲಸಗಳನ್ನು ಮಾಡಿದ್ದಾರೆ. ಯಾಕಂದ್ರೆ ನಾವು ಏನಿರೋದನ್ನ ಹೇಳಬೇಕು, ಅಲ್ಲಿ ತಮ್ಮ ಕರ್ತವ್ಯವನ್ನ ಮಾಡಿದ್ದಾರೆ, ಉಪಕಾರ ಏನ್ ಮಾಡಿಲ್ಲ. ಯಾಕಂದ್ರೆ ಅದು ಯಾವಾಗ ಮಾಡಬೇಕಾಗಿತ್ತು, ನಾವು ಎಚ್ಚರಿಸಿದ ಮೇಲೇನೆ ಅಲ್ಲಿ ಅವರು ಎಚ್ಚೆತ್ಕೊಳ್ಬೇಕು ಅಂದ್ರೆ ಒಂದ್ ರೀತಿಯಿಂದ ಅದು ತಪ್ಪ ಅಂತ ಹೇಳ್ತೇನೆ. ಯಾಕಂದ್ರೆ ಇಲ್ಲಿ ನಾವು ಪ್ರತಿ ಸಾರಿ ಕೆಟ್ಟಾದ್ರೂ ಪರವಾಗಿಲ್ಲ ನೋಡೋಣ ಅನ್ನೋ ರೀತಿನಲ್ಲಿ. ಈಗ ಫಲಶ್ರುತಿ ವರದಿ ಹೆಂಗೆ ಅಂದ್ರೆ ಅಲ್ಲಿ ಅದನ್ನ ತಗೊಂಡು ವಾಪಸ್ ಹೋಗಿದ್ದಾರೆ. ಮೂಡ ಪ್ರಾಪರ್ಟಿಯನ್ನ, ಲಕ್ಷಗಟ್ಟಲೆ ಪ್ರಾಪರ್ಟಿಯನ್ನ, ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಅದರ ವೇಟೇಜ್ ಏನಿದೆ, ನಮಗೆ ಬೇಡ. ಯಾಕಂದ್ರೆ ನಾ ಹೇಳ್ತಿರಲ್ಲ, ನಮಗೆ ಆತ್ಮತೃಪ್ತಿ ಸಾಕು, ನಮಗೆ ಸ್ಪಾನ್ಸರ್ಸ್ ಇದ್ದಾರೆ, ನಾವು ಈ ರೀತಿಯಿಂದ ಬೆಳೆದು ಬೆಳೆದನೆ ಮುಂದೆ ನಡೆದಿದ್ದೀವಿ. ಇಲ್ಲಿ ಲಾಸ್ಟ್ ಟೈಮ್ ಕೂಡ ಹೇಳಿದ್ವಿ ಇದೇ ರೀತಿಯಿಂದ. ಇಲ್ಲಿ ರೆವಿನ್ಯೂ DC ಅವರು, ಹಾಗೆ ಆಸಿಫ್ ಅವರು, ತನ್ವೀರ್ ಆಸಿಫ್ ಅವರು ಬಹಳ ಅದ್ಭುತವಾಗಿ ಸ್ಪಂದಿಸಿ ಈಗ ಅದು 10,000 ಸ್ಕ್ವೇರ್ ಫೀಟ್ ಏನಿದೆಯಲ್ಲ ಅದು ಈಗ ಹೈಕ್ ಆಗಿದೆ, ಅಂದ್ರೆ ಜಾಸ್ತಿ. ಇದಕ್ಕೆ ಝೋನ್ 8ನಲ್ಲಿ ನಮ್ಮ ಬಾತ್ಮೀದಾರ್ ಜೊತೆಗೆ ಕೆಲವೊಬ್ಬರು ಗಡ್ಡ ಕೆರ್ಕೊಂಡ ರೀತಿಯಿಂದ ಹೇಳಿ ನೋಡ್ಕೊಂತೀವಿ ಅನ್ನೋ ರೀತಿನಲ್ಲಿ ಕೂಡ ಹೇಳಿದ್ರಂತೆ. ಅದು ಏನನ್ನ ಆಗ್ಲಿ, ಯಾಕಂದ್ರೆ ಇರ್ಫಾನ್ ಅವತ್ತು ಇನ್ನೊಬ್ರು ಆಯ್ತು, ಅವರನ್ನ ಅವರ ತಾಯಿಯವರು ಗಂಡು ಮಗ ಅಂತಾನೆ ಹಡೆದಿದ್ದಾರೆ. ಹಿಂಗಾಗಿ ನೀವೇನ್ ಮಾಡ್ತಾವಲ್ಲ, ನೀವು ಏನ್ ಅನ್ಕೊಂಡ್ರು ಕೂಡ ನಿಮ್ಮ ಕೆಲಸ ನೀವು ಮಾಡಿ, ನಮ್ಮ ಕೆಲಸವನ್ನ ನಾವು ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ನಾವು ನೋ ಕಾಂಪ್ರಮೈಸ್ ಪೀಪಲ್ ಅಂತ ಅದಕ್ಕೆ ಹೇಳಿದ್ವಿ. ಇದ್ರ ಜೊತೆಗೆ ಈ ಫಲಶ್ರುತಿ ವರದಿಯನ್ನ ಹಾಕುವಾಗ ನಾವು ಹೇಳೋದು ಚೌಕಿದಾರ ಅಂತ ಹೇಳಿದ್ವಿ. 7-4 ಏಪ್ರಿಲ್ನಲ್ಲಿ, ಈಗ ಮೇ ಮುಗಿಲಿಕ್ಕೆ ಬಂತು, ಕಂಟಿನ್ಯೂಸ್ ಆಗಿ ಒಂದು ಹಿಂದೆ ಬೆನ್ನ ಹತ್ತಬೇಕು ಅಂತಂದ್ರೆ ಹೇಳ್ತಾರಲ್ಲ, ಜಾಗ್ತೇ ರಹೋ ಅಂತ ಹೇಳ್ತಿರ್ತಾರೆ. ನೀವು ಅನ್ಕೋಬಹುದು ರಾತ್ರಿ ಇಡೀ ಹೇಳೋದಾದ್ರೆ ನೀವೇನು ಅಂತ ಹೇಳಿ. ಅದಕ್ಕೆ ಲಾಸ್ಟಿಗೆ ನಾನು ಹೇಳೋದು, ನಾವು ಎಚ್ಚರಿಸಿ, ನೀವು ಅಂದ್ರೆ ನಾವು ಹೇಳಿದ ಮೇಲೆ ನೀವು ಈ ರೀತಿ ಮಾಡೋದಕ್ಕಿಂತ ನೀವು ನಿಮ್ಮ ಕೆಲಸವನ್ನ ಮಾಡಿಬಿಡಿ. ಈಗ ಈ ಬ್ಯಾರಿಕೇಡ್ಗಳು ಏನಿದಾವಲ್ಲ ಇವನ್ನ ನೀವು ಕಾಶ್ಮೀರಕ್ಕೆ ಕಳಿಸ್ಬಿಡಿ. ಯಾಕಂದ್ರೆ ಹೆಂಗೂ ಈಗ ಟ್ಯಾಕ್ಸ್ ಆಗ್ಬಿಟ್ಟಿದೆ, ಅಲ್ಲಿ ಅಟ್ಲೀಸ್ಟ್ ಪಾಕಿಸ್ತಾನಗಳು ಈ ಕಡೆ ಬರ್ಲಿಕ್ಕಿಲ್ಲ ಅನ್ನೋ ರೀತಿನಲ್ಲಿ ಇದು ಟಾಂಟ್ ಹೊಡೆದು ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಕಾರ್ಪೊರೇಷನ್ ಕಮಿಷನರ್ಗೆ ಹೇಳ್ತೇನೆ, ಸರ್, ಈ ಏರಿಯಾ ವಿಶೇಷವಾಗಿ ತುಂಬಾ ಗೊಂದಲಗಳಿದ್ದಾವೆ, ಯಾವುದೇ ಇನ್ಫ್ಲೂಯೆನ್ಸ್ ಬೇಡ, ಏನಿಲ್ಲ, ಅಕ್ರಮಗಳು ಯಾರ್ಯಾರೇ ಗುಂಪುಗಾರಿಕೆಯಿಂದ ಬಂದರೂ ಕೂಡ ಕೇಳಬೇಡಿ, ನಿಮ್ಮ ಕರ್ತವ್ಯವನ್ನು ಮಾಡಿ. ಯಾಕಂದ್ರೆ ಕರ್ತವ್ಯದಲ್ಲಿ ದೇವರಿದ್ದಾನೆ, ಇಲ್ಲಿ ನಿಮ್ ಜೊತೆಗೆ ಗರುಡ ಇರ್ತದೆ. ನಮಸ್ಕಾರ.
ಬೋಲ್ಟ್ ಎಲ್ಲ ಇಲ್ವಾ?
उधर जाओ ना.
ಬೋರ್ಡ್ ಎಲ್ಲ ಇಲ್ವಾ?
वो बोर्ड का उठा के दिखाओ, दिखाओ।
जागते रहो।
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.